ಸಂಜು, ನಾನು ಇನ್ನು ಬರ್ತೀನಿ.
ಇಷ್ಟು ಬೇಗ ಹೊಂಟೆ ಐಶು? ಅಲ್ಲ, ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ತಿದ್ದಲ್ಲ. ನಡಿ, ನಾನೇ ಬಿಟ್ಟು ಬರ್ತೀನಿ.
ಪರವಾಗಿಲ್ಲ, ನಾನೇ ಹೋಗ್ತೀನಿ. ನೀನು ರೆಸ್ಟ್ ಮಾಡು. ಅಲ್ಲಿ ಇಲ್ಲಿ ಸುತ್ತಾಡಿದಾಗೈತಿ. ಅಮ್ಮಂಗೆ ಹೇಳ್ತೀನಿ, ಕಾರ್ ಕಳಿಸ್ತಾರೆ, ನಾನೇ ಹೋಗ್ತೀನಿ. ಅತ್ತೆಗೆ ಎಲ್ಲರಿಗೂ ಭೇಟಿಯಾಗಿ ನಾನು ಹೋಗ್ತೀನಿ, ನೀವು ರೆಸ್ಟ್ ಮಾಡಿ.
ಆದರೂ ಮನೆಗೆ ಹೋದ್ಮೇಲೆ ನಿಮ್ಮಪ್ಪ ಏನು ನಾಟಕ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಸ್ವಲ್ಪ ಹುಷಾರಾಗಿರು. ಹ್ಞೂ, ಆಮೇಲೆ ಹಿಂದಗಡೆ ಎಲ್ಲ ನಮ್ಮ ಕೊಳ್ಳಿಗೆ ಇದಾಗಬಾರ್ದಲ್ಲ. ಹ್ಞೂ, ಏನು?
ಹ್ಞೂ, ಸರಿ ಆಯಿತು.
ನೀನು ಹುಷಾರಾಗಿರು, ಚೆನ್ನಾಗಿ ಊಟ ಮಾಡು.
I miss you so much Sanju.
I miss you lot ಬಂಗಾರ, ಕ್ಷೇಮವಾಗಿರು.
ಹ್ಞೂ, ನಂಗೆ ನೀನು ಬಿಟ್ಟು ಹೋಗೋಕೆ ಮನಸ್ಸೇ ಇಲ್ಲ. ಅಲ್ಲಿ ಅಪ್ಪ ಏನು ಮತ್ತೆ ಪ್ಲ್ಯಾನ್ ಮಾಡ್ತಾರೋ ಏನೋ ಅನ್ನೋ ಭಯದಲ್ಲೇ ಇರ್ತೀನಿ ನಾನು. ಆದರೆ ಏನು ಮಾಡೋದು, ಮನೆಗೆ ಹೋಗಲೇಬೇಕಲ್ಲ. ಇಲ್ಲ ಅಂದರೆ ಓಡೋಗಿದಾರಂತ ನಮ್ಮ ಕೆಟ್ಟ ಹೆಸರು ಬರುತ್ತೆ. ಬೇಡ ಅಲ್ಲ, ನಾನು ಹೋಗ್ತೀನಿ.
ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ನಿನ್ನ ಕತ್ತಿಗೆ ತಾಳಿ ಕಟ್ಟಿದ್ದೀನಿ, ಅವ್ರು ಏನೂ ಮಾಡೋಕ್ಕಾಗಲ್ಲ. ನೀನು ಅಂಜಬೇಡ, ಧೈರ್ಯವಾಗಿ ಹೋಗು. ಅಯ್ಯೋ, ಇವರು ಪರ್ಸ್ನಲಾಗಿ ಮಾತಾಡಕತ್ತಾರೆ, ನಾನು ಬಂದೆ. ಅಲ್ಲ, ಯಾಕೋ ರೂಮ್ ಒಳಗೆ ಬರ್ಬೇಕಂದ್ರೆ ಬಾಗಿಲು ಬರ್ಸಿ ಬರ್ಬೇಕನ್ನೋದು ಗೊತ್ತಿಲ್ಲ? ಅಯ್ಯೋ ಸಾಹೇಬ್ರೆ, ಇಷ್ಟು ದಿನ ಹಂಗೆ ಓಡೋಡ್ ಒಳಗೆ ಬಂದುಬಿಡ್ತಿದ್ನಿ, ಇನ್ನು ಬರ್ದಂಗಂತ ನನಗೂ ಗೊತ್ತೈತಿ. ಆದ್ರೆ ಅವು ಹೇಳಿ ಕಳ್ಸ್ಯಾಳ. ಅವ್ವ ನಿಮ್ಮನ್ನಿಬ್ಬರನ್ನೂ ಕರೆಯ ಕಳ್ಸ್ಯಾಳ, ನಡೀರಿ. ಹೌದಾ, ಸರಿ.
ಸಂಜು, ನಾನು ಹೋಗಿ ಬರ್ತೀನಿ. ಹ್ಞೂ.
ಸರಿ ಬೈನಿ, ಆಯ್ತು, ಹೋಗಿ ಬರ್ರಿ.
ಅಲ್ಲ, ನನಗೆ ಆಕಿನಲ್ಲಿ ಕಳ್ಸೋದು ಇಷ್ಟನೇ ಇಲ್ಲ. ನಾಳೆ ಅವರಪ್ಪ ಏನಾರ ಗೋಲ್ಮಾಲ್ ಮಾಡಿ ಮತ್ತೆ ಬ್ಯಾಡ ಅಂತಂದ್ರೆ ಇವರಿಬ್ಬರ ಜೀವನ ಹಾಳಾಕೈತಲ್ಲ ಅಂತ.
ಇನ್ನೇನು ಗೋಲ್ಮಾಲ್ ಮಾಡ್ತಾರ್ರಿ, ಮದುವೆ ಅಂತೂ ಆಗಿ ಹೋಗೈತಿ. ಅಲ್ಲ, ಗೋಲ್ಮಾಲ್ ಮಾಡೋಕೆ ಏನಾಗೈತಿ? ಅಲ್ಲ, ನಮ್ಮ ಮಕ್ಕಳು ಓಡೋಗ್ಯಾರ ಮದುವೆ ಆಗ್ಯಾರ ಅನ್ನೋದು ಕೆಟ್ಟ ಸುದ್ದಿ ಬೇಡ. ಅವ್ರ ಮಗಳನ್ನ ಅವ್ರ ಮನೆಗೆ ಕಳಿಸ್ಕೊಡೋಣ. ಮದುವೆ ಅಂತೂ ಆಗೈತಿ. ಮದುವೆ ಆದಮೇಲೆ ಏನು ಮಾಡ್ಕೋತಾರೆ? ಏನೂ ಮಾಡ್ಕೊಳಕ್ಕಾಗಲ್ಲ. ಅವ್ರಿಗೂ ಅವ್ರ ಮಗಳ ಮೇಲೆ ಕಾಳಜಿ ಅನ್ನೋದು ಐತಿ. ಅವ್ರು ಆ ಥರ ಮಾಡೋದಿಲ್ಲ ತಗೊಳ್ರಿ. ಅವ್ರ ತಪ್ಪಿನ ಅರಿವು ಅವ್ರಿಗಾಗೈತಿ. ಅದಕ್ಕೆ ಅವ್ರ ಮನೆತನ ಬಂದು ಎಷ್ಟೆಲ್ಲ ಒಳ್ಳೆ ಮಾತಾಡಿ ಎಲ್ಲ ಇದನ್ನು ಮಾಡಿದಾರೆ. ಇನ್ನು ಮುಂದೆ ಹಂಗೆ ಮಾಡಲ್ಲ ಅಂತ ಅನ್ಸುತ್ತೆ ನಂಗೆ. ಆಯ್ತು, ಹೋಗಿ ಬರಲಿ ಈಗ. ಇಲ್ಲ ಅಂತಂದ್ರೆ ಎಲ್ಲ ನಾಳೆ ನಿಗ್ರಕ್ಕವು. ಅಲ್ಲ, ನಮ್ಮ ಮಕ್ಕಳದು ದೊಡ್ಡದಾಗಿ ಮದುವೆ ಮಾಡಿರ, ಎಷ್ಟು ಚಂದ ಮದುವೆ ಮಾಡ್ಯಾರ ಅಂತ ಹೆಸ್ರು ತೊಗೋದಕ್ಕಿಂತ ಓಡೋಗಿ ಮದುವೆ ಆಗಿ ಬಂದ್ರು ನೋಡಿ ಇವ್ರ ಮಕ್ಕಳು ಅಂತ ಕೆಟ್ಟ ಹೆಸ್ರು ತೊಗೊಳೋದು ಬೇಡ. ಅದಕ್ಕೆ ಅವರು ಹೋಗಿ ಬರಲಿ, ಆಕೆನ ಹೋಗಲಿ. ಆಮೇಲೆ ಎಂದು ಮದುವೆ ಡೇಟ್ ಫಿಕ್ಸ್ ಮಾಡಿದಾರಲ್ಲ, ಅಂದು ಮದುವೆ ಮಾಡ್ಕೊಂಡು ನಮ್ಮ ಸೊಸೆನ ನಾವು ಮನೆಗೆ ಕರ್ಕೊಂಬರೋಣ. ಏನಂತೀರಿ?
ಆಯ್ತು, ಇನ್ನೇನು ಮಾಡೋಕ್ಕಾಕತಿ? ಆಯ್ತು ತಗೋ, ಕಳ್ಸೋಣಂತ. ಅಲ್ಲ, ಮತ್ತೆ ಏನಾದರೂ ಪ್ಲ್ಯಾನ್ ಮಾಡಬಾರ್ದಲ್ಲ ಅಂತ ನನ್ನ ತಲೆಯಾಗಷ್ಟ.
ಹಾಗೇನಾಗಲ್ಲ, ನೀವು ಸುಮ್ಮನೆ ರೀ.
ಅಪ್ಪ, ಅವ್ವ.
ಅತ್ತೆ, ಮಾವ. ಯವ್ವ, ಎಷ್ಟು ಚಂದ ಕಾಣತ್ತೀಯವ್ವ ಈ ಡ್ರೆಸ್ ಮೇಲೆ, ಭಾಳ ಚಂದ ಕಾಣಕತ್ತಿ. ಇಬ್ಬರು ಗಂಡ ಹೆಂಡತಿ ಅವಳಿ ಜವಳಿ ಇದ್ದಂಗೆ ಅದರಿ. ಅಷ್ಟು ನಮ್ದು ದೃಷ್ಟಿ ಬೀಳ್ತದೆ ನಿಮ್ಗೆ. ಹಾಂ, ಯಾರ ಕಣ್ ಬೀಳ್ದಿರ್ಲಿ ನನ್ನ ಸಸ್ತಿಗೆ ನನ್ನ ಮಗ.
ಅತ್ತಿ, ನನಗೆ ನಿಮ್ಮನ್ನು ಬಿಟ್ಟು ಹೋಗಕ್ಕೆ ಮನಸ್ಸ ಇಲ್ಲ. ಇಲ್ಲಿ ಇಲ್ಲೇ ಇರಬೇಕು ಅನ್ಸಕತ್ತೈತಿ. ಅಲ್ಲಿ ನನಗೆ ಒಬ್ಬಾಕಿ ರೂಮಲ್ಲಿ ಇದ್ದು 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 ಬೇಸರ ಆಗೈತಿ. ಎಲ್ಲಿ ನೋಡಿ ಎಲ್ಲರೂ ಅಲ್ಲಿ ಇಲ್ಲಿ ಓಡಾಡಿದ್ರೆ ಎಲ್ಲರೂ ಎಲ್ಲರೂ ಕಣ್ಣಿಗೆ ಕಾಣ್ತಾರೆ. ನಾವು ಒಂದು ರೂಮಲ್ಲಿ ಕುಂತ್ರೆ ಯಾರು ಕರೆದ್ರೂ ಕೇಳಿಸಲ್ಲ. ಫೋನ್ ಕಾಲ್ ಮಾಡಬೇಕು ಮತ್ತೆ ತೆಳಗಿಳಿದು ಬಾ ಅಂತ. ಹಂಗೆ ನಮ್ಮದು ಅಷ್ಟು ದೊಡ್ಡ ಮನೆ ಇದೆ. ಆ ದೊಡ್ಡ ಮನೇಲಿ ನಾವು ಮೂರು ಜನ ಆಳು ಕಾಳು ಇರ್ತಾರೆ. ಏನು ಮಾಡೋದು, ಅವ್ರವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇರೋದು ನಾವೇ ಅಲ್ಲ. ಅದಕ್ಕೆ ನನಗೆ ಅಲ್ಲಿ ಬೇಸರಕ್ಕಿತ್ತು. ಆದರೆ ಇಲ್ಲಿ ಇವತ್ತು ಮುಂಜಾನಿಂದ ಸಂಜೆವರೆಗೂ ಅಷ್ಟೇ ಇದೇನಿ. ಆದ್ರೆ ನನಗೆ ಎಷ್ಟು ಖುಷಿ ಆಗತ್ತದ ಗೊತ್ತೈತೇನೆ. ಇಲ್ಲಿಂದ ಹೋಗಕ್ಕೆ ಮನಸ್ಸೇ ಇಲ್ಲ ಅತ್ತಿ ನಂಗೆ. ಏನು ಬೇಸರ ಮಾಡ್ಕೋಬೇಡವ, ಇನ್ನೊಂದು 2 ದಿನ ಅಲ್ಲ, ಮದ್ವೆ ಡೇಟ ಫಿಕ್ಸ್ ಆಗಿದ್ದಂತೂ ಐತಿ. ಹಾಂ, ಅದ್ರಾಗ ಮದುವೆ ಮಾಡಿ ನಿನ್ನ ಮನೆಗೆ ಕರ್ಕೊಂಬಂದು ಅಂದ್ರೆ ಕಳ್ಸೋದೇ ಇಲ್ಲ. ಆಶೀರ್ವಾದ ಮಾಡಿ ಅತ್ತಿ. ಯವ್ವ, 100 ಕಾಲ ಗಂಡ ಹೆಂಡತಿ ಸುಖವಾಗಿ ಜೀವನ ಮಾಡ್ರವ್ವ. ಎರಡು ಮುದ್ದು ಮುದ್ದಾಗಿ ಮೊಮ್ಮಕ್ಕಳು ಕೊಟ್ಟು ಕುಂತು ಬಿಡ್ರಿ. ಅತ್ತೆ, ಮೊದಲು ನಾನು ಮದುವೆ ಆಗಿ ಮನೆಗೆ ಬಂದು ಜೀವನ ಮಾಡೋಂಗೆ ಆಗಬೇಕು, ಆಮೇಲೆ ಮಕ್ಕಳು ಮರೆಯಲ್ಲ. ನನಗೆ ಮೊದಲು ಈ ಮನೆಗೆ ಬರೋ ಆಸೆ, ಹಂಗೆ ಸಂಜು ಜೊತೆ ನಾನು ಸಾಯೋವರೆಗೂ ಜೀವನ ಮಾಡ್ಬೇಕನ್ನೋ ಆಸೆ ನನಗೆ. ನನ್ನ ಸೊಸೆ ಎಲ್ಲ ಒಳ್ಳೇದಾಕತಿ ಹೇಳವ್ವ. ಮಾವಾರ, ನೀವು ಆಶೀರ್ವಾದ ಮಾಡಿ.
ಆತವ ತಾಯಿ, ಒಳ್ಳೇದಾಗಲಿ ನಿಂಗೆ.
ಮಾವಾರ, ನಾನು ಹೋಗಿ ಬರ್ತೀನಿ. ನಮಸ್ಕಾರ ಫ್ರೆಂಡ್ಸ್. 2 ದಿನ ಮಳೆ, 3 ದಿನ ಆಯಿತು ಮಳೆ ಹತ್ತಿ, ಭಾಳ ಮಳೆ. ಅಷ್ಟು ಮಳೆ ಕಟ್ಟಿ ಕಡ್ತಕ್ಕ ಅಂದ್ರೆ ಕರೆಂಟೇ ಇರತ್ತಿಲ್ಲ. ಮೊದಲು ಹಳ್ಳಿ ಬೇರೆ ನಮ್ದು, ಕರೆಂಟ್ ಹೋಗೋದು ಬರೋದು ಹಾಗೆ ನೆಟ್ವರ್ಕ್ ಇಶ್ಯೂ ಆಗಿ ವೀಡಿಯೋನು ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಸಾಧ್ಯ ಆದಷ್ಟು ವೀಡಿಯೋ ಮಾಡ್ಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿನಲ್ಲ, ಆ ಥರದ್ದು ವೀಡಿಯೋಸು ಮಾಡೋದು, ಆಮೇಲೆ ಅದರದ್ದು ಫೋಟೋ ಶೂಟ್ ಮಾಡೋದು, ಆಮೇಲೆ ಅದನ್ನು ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಮಾಡೋದು ಮಾಡ್ತಾಯಿದ್ದೆ. ಹಂಗೆ ನಿಮ್ಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬೇಕು, ಹಾಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ. ಮತ್ತು ಇದು ಏನದು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ. ನೋಡಿಬಿಟ್ಟು ಯಾರಿಗಾದರೂ ಸೀರೆ ಬೇಕು ಅಂತಂದ್ರೆ ಶಾರ್ಟ್ ವಿಡಿಯೋ ಒಂದು ಲಾಂಗ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೀರೆ ಬೇಕು ಅಂತಂದರೆ ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿ ಕಾಲು ಮಾಡ್ಬೋದು. ಅಂದರೆ ವಾಟ್ಸಪ್ ಮಾಡಿ ನೀವು ತೊಗೋತೀನಿ ಅನ್ನೋ ಗ್ಯಾರಂಟಿ ಇದ್ದರಷ್ಟೇ ಕಾಲ್ ಮಾಡಿ, ಸುಮ್ಮ ಸುಮ್ಮನೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ಯಾಕಂದರೆ ನಾನು ಯೂಟ್ಯೂಬು ವೀಡಿಯೋನೂ ಮಾಡಬೇಕು ಮತ್ತು ಅದನ್ನು ಮಾಡಬೇಕಲ್ಲ, ಎಲ್ಲ ಒಂದೇ ಫೋನಲ್ಲಿ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಿಮ್ಗೆ ಬೇಕು ಅಂದ್ರೆ ರೇಟು ಅದರಲ್ಲೇ ಹಾಕಿರ್ತೀನಿ, ಸಾಡಿನೂ ನಿಮ್ಗೆ ತೋರಿಸೇ ಬಿಟ್ಟಿರ್ತೀನಿ. ನಿಮ್ಗೆ ಬೇಕು ಅಂತಂದ್ರೆ ವಾಟ್ಸಪ್ ಮಾಡಿ ಸೀರೆನ ಬಾಯ್ ಮಾಡ್ಬೋದು. Thank you. ಯವ್ವ ಇರು, ಹೂ ತೊಗೊಂಬರ್ತೇನೆ. ನಿನಗೆ ಹಿತ್ಲಾಗ ಸಾಕಷ್ಟು ಹೂ ಆಗಿದ್ದವ, ಹೂ ಮಾಡಿದ್ದೇನೆ, ತೊಗೊಂಡು ಬರ್ತೇನೆ ಇರು. ಹ್ಞೂ ಸರಿ ಅತ್ತೆ. ಸಂಜು, ನಾನು ಬರಲಾ?
ಹ್ಞೂ, ನಾನೇ ಬಿಟ್ಟು ಬರ್ತಿದ್ನಲ್ಲ.
ಇಲ್ಲ, ಅಮ್ಮನ ಫೋನ್ ಮಾಡಿದ್ದೆ, ಡ್ರೈವರ್ನ ಕಳಿಸ್ತಾ ಇದ್ದಾರೆ, ಅವ್ರು ಬರೋಷ್ಟರಲ್ಲಿ ನಾನು ರೆಡಿಯಾಗಿರ್ತೇನೆ ಅಂದೆ. ಆಯಿತು ಅಂತ ಅಂದಳಮ್ಮ.
ಹ್ಞೂ ಸರಿ ಆಯಿತು.
ಯವ್ವ ಐಶ್ವರ್ಯ, ತಗೋವ ಮಾಲಿ ನೋಡಿ ನಿನಗಾಗಿ ಎಷ್ಟು ಚಂದ ಮಾಡಿದ್ದಾನೆ. ಹಿತ್ಲಾಗ ಸಾಕಷ್ಟು ಹೂವಾಗಿದ್ದೇವ, ಇನ್ನು ಮುಂದೆ ದಿನ ತಲೆ ತುಂಬ ಮಾಲಿ ಹಾಕ್ಕೊಳ್ಳಂತೆ, ಚಂದ ಕಾಣ್ತೈತಿ. ಅತ್ತಿ, ಎಷ್ಟು ಚಂದ ಮಾಡಿದರಿ ಅಲ್ಲ, ಎಷ್ಟು ಹೂವು ಅದಾವ, ಘಮ ಘಮ ಅನ್ನಕತ್ತವ. ನನಗರ ಈ ಹೂವಿನ ವಾಸನೆ ತಗೊಳಕತ್ರ ಅಷ್ಟು ಇಷ್ಟ ಆಗತ್ತೆ, ಸುಗಂಧ ಭಾರಿ ಐತತಿ. ಅಲ್ಲ ಹಿತ್ತಲಲ್ಲಿ ಆಗತ್ತವ? ಹ್ಞೂನವ್ವ, ನಮ್ಮ ಹಿತ್ತಲಾಗದಾವ, ಚಲೋ ಐತಿ ಗಿಡ, ಮಸ್ತಾಗತ್ತಾವ ಹೂವು. ಹರಿಯೋದು ಕಟ್ಟೋದು ಬ್ಯಾಸರ. ಅಯ್ಯೋ ಇಲ್ಲಿ ಬಿಟ್ಟು ನೀ ತೀರ್ತ ಓಣ್ಯಾಗಿನ ಮಂದಿ ಎಲ್ಲ ಹಂಗೆ ಹರ್ಕೊಂಡು ಹೋಗಿ ಒಂದು ಹೂ ಹಿಡ್ದಂಗೆ ಇದನ್ನು ಮಾಡ್ತಾರೆ. ಆಚೆಗೆ ಬೇಲಿ ಹೆಚ್ಚಿನಿವ ನಿಮ್ಮ ಮಾವಗ ಒಂದು ಏನರ ಪರ್ದಿ ಕಟ್ಟನ್ನತನಿಲ್ಲ, ಸೀರೆ ಕಟ್ಟನ್ನತನ ಆ ಕಡೆ ಈ ಕಡೆ ದೃಷ್ಟಿ ಆತು ಕಣ ಬಿತ್ತಂದ್ರೆ ತೀರ್ಥ. ಮತ್ತು ಮತ್ತು ಅವ್ರು ಇವರ ಮುಟ್ಟಾದಾರ ಮುಟ್ಟಿರಂದ್ರೆ ಗಿಡಗಳ ಬಾಡಿ ಹೊಕ್ಕಾವ. ಅದಕ್ಕೆ ಹೇಳಾಕತ್ತೇನಿ ನೋಡಿರಿ ನಿಮ್ಮ ಮಾವ ಏನು ಮಾಡಾಕತ್ತ ಯಾರಿಲ್ಲ. ಅದಕ್ಕೆ ನಾನು ನಿನ್ನೆ ನೀ ಬರಾತಿ ಅಂತ ಗೊತ್ತಾತಲ್ಲ ಎಲ್ಲ ಹರಿದಿಟ್ಟಿದ್ನಿ. ಇವತ್ತು ಎಲ್ಲ ಕುಂತ್ಕೊಂಡು ಮಾಲಿ ಮಾಡೀನಿ. ಚೆಂದಾಗೈತರ ಇಟ್ಕೊ, ನಾ ಇಳಿಸ್ತೇನೆ ಹೊಳ. ನೀವಾರ ಈ ಜುಟ್ಲ ಹಾಕೊಂಡ್ಬಿಡ್ತೀರವ, ಅದು ಜುಟ್ಟಲ್ಕ ಎತ್ತರ ಆಗಿಬಿಡ್ತೈತಿ, ಚಂದ ಅನ್ಸೋದಿಲ್ಲ. ಆದರೂ ನಿನ್ನ ಕೂದಲ ನುಲು ಚಂದ ಅದಾವ ಮೆತ್ತಗೆ. ಏನು ಏನು ಮಾಡ್ಸಿರ್ತೇನೆ, ಏನು ಎಣ್ಣೆ ಹಚ್ಕೋತೀಯವ ಅವಕ್ಕ? ಇಲ್ಲ ಅತ್ತಿ, ನಾನು ಪಾರ್ಲರ್ದಾಗ ಸೆಟ್ಟಿಂಗ್ ಮಾಡಿಸಿದ್ದೇನೆ. ಅವು ಪರ್ಮನೆಂಟ್ ಆಗಿರ್ತಾವ, ಅವು ಹಂಗೆ ಇರ್ತಾವ ಅತ್ತಿ. ಒಟ್ಟು ಕಂಟಿ ಏನೂ ಆಗೋಲ್ಲ, ಸ್ಟೇಟಾಗಿ ನೈಸಾಗಿ ಇರ್ತಾವೆ ಕೂದಲು. ಹೌದಾ, ಚಂದ ಕಾಣಕತ್ತಾವ ಬಿಡುವ ನನ್ನ ಬಂಗಾರ. ಈಗೊಂದು ಕಳೆ ಬಂತು ನಿನಗೆ. ಸರಿ ಆತು, ಹೋಗಿ ಬಾವ. ಬಂತನೋ ಗಾಡಿ ನೋಡ್ರಿ.
ಹಾಂ ಹಾಂ, ಗಾಡಿ ಬಂತು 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 ಗಾಡಿ. ಅಲ್ಲಿ ಹಾಂ ಹಚ್ಚಾಕತ್ತಾನ ಹೊಳ್ಸಾಕತ್ತಾನ ನಿಂದ್ರ.
ಸರಿ ಅತ್ತೆ, ನಾನು ಬರ್ತೀನಿ. ಫೋನ್ ಮಾಡ್ತೀನಿ ಅತ್ತೆ ಮನೆಗೆ ಹೋಗಿ. ಅಲ್ಲಿ ಏನಂತಾನ ಅಪ್ಪ ನೋಡಿಕೊಂಡು ಮನೆಗೆ ಹೋಗಿ ಫೋನ್ ಮಾಡ್ತೀನಿ. ಅಮ್ಮ ಅಂತೂ ಏನಿಲ್ಲ, ಅಮ್ಮ ಪಾಪ ನನ್ನ ಪರನಾಕಿ. ನನಗೆ ಇಲ್ಲಿ ನಿಮ್ಮನ್ನು ಬಿಟ್ಟು ಹೋಗೋದೇ ಒಂಥರ ಬೇಸರ ಆಗತ್ತದತ್ತಿ. ಬೇಸರ ಮಾಡ್ಕೊಬೇಡ ನನ್ನ ಸೊಸೆ. ಏನು ಇನ್ನೊಂದು 2 ದಿನ ಅಲ್ಲ, ಹಾಂ ನಾವು ಹಂಗೆ ಏನಾರು ಇದಾತಂದ್ರೆ ಅರ್ಬಿ ಜವಳಿ ತೆಗ್ಸೋದು ಮತ್ತು ಬಂದು ಹೋಗಿ ಮಾಡ್ತಿರ್ತತ್ತು. ಸಂಜು ಬಂದ ಬರ್ತಾನೆ ನಿನ್ನ ಮೇಲೆ. ಆಯ್ತತ್ತಿ, ಅದೇ ಧೈರ್ಯ ಮೇಲೆ ಹೊಂಟಿದ್ದೀನಿ.
ಮೇಡಮ್.
ಹಾನಪ್ಪ ಬಂದ್ರು.
ಹಾಂ ಸರಿ ಆಯಿತು, ನಾನು ಬರ್ತೀನಿ.
ಮೇಡಮ್, ಸರು ಸಂಜು ಸರ್ನು ಕರ್ಕೊಂಡು ಬಾ ಅಂತಾರೆ. ನನ್ನ ಯಾಕೆ ಗೊತ್ತಿಲ್ಲ ಸರ್, ಒಟ್ಟಿನಲ್ಲಿ ನಿಮ್ಮನ್ನು ಮತ್ತು ಮೇಡಮನ್ನು ಕರ್ಕೊಂಡು ಬಾ ಅಂತ ಹೇಳಿದರು, ಅದಕ್ಕೆ ಬಂದೆ. ಹೌದಾ, ಸರಿ ಆಯಿತು. ಅಲ್ಲ, ನನ್ನ ಯಾಕೆ ಕರೆದಿರಬೇಕು?
ಗೊತ್ತಿಲ್ಲ, ನಡೀರಿ ನೋಡೋಣ. ಅತ್ತೆ ನಾನು ಹೋಗಿ ಬರ್ತೀನಿ. ಆಯ್ತವ, ಹೋಗಿ ಬಾ, ಹುಷಾರು ಸಂಜು, ಹುಷಾರು.
ಹಾಂ ಅಮ್ಮ.
ಅಯ್ಯೋ ಅಯ್ಯೋ, ಎಂಥ ದೊಡ್ಡ ಕಾರ್ ಐತೆ ಅವ್ರದ್ದು.
ದುರಾಸೆ ಬುದ್ಧಿನ ಬಿಡ್ರಿ.
ನಾನು ಯಾವಾಗ ದುರಾಸೆ ಮಾಡ್ತೇನೆ ನಿಂಗೆ?
ನಿಮ್ಮ ಬುದ್ಧಿ ನನಗೆ ಗೊತ್ತಿಲ್ಲ. ಜ್ಯೋತಿ. ಹಾಂ ಅಮ್ಮ. ಅಲ್ಲ, ಬುಕ್ಕು ಹಿಡ್ಕೊಂಡು ಕೂತಿದ್ದಿ, ಮಕ ಮ್ಯಾಲ್ ಮಾಡಿ ಯೋಚನೆ ಮಾಡಕತ್ತಿ. ಏನು ಯೋಚನೆ ಮಾಡಕತ್ತಿ? ಏನಿಲ್ಲಮ್ಮ, ಬಾಯ್ಪಾಠ ಹಾಕತ್ತಿದ್ದೆ ನಾನು ಮನಸ್ಸಲ್ಲೇ. ಅದನ್ನು ನೋಡಿಬಿಟ್ಟು ಕ್ವಶನ್ಗೆ ಆನ್ಸರ್ನ ಬಾಯ್ಪಾಠ ಹಾಕತ್ತಿದ್ನಿ. ಮತ್ತು ಅದಾದಮೇಲೆ ಕರೆಕ್ಟ್ ಐತೆ ಇಲ್ಲ ಅಂತ ನೋಡ್ತೀನಿ. ನೀ ಏನು ಕೇಳಕತ್ತಿ ಕ್ವಶನ್ ಇದನ್ನು? ಹೌದಾ ನಮ್ಮ ಮಗಳ, ಯಾಕೆ ಇಷ್ಟು ಓದ್ಕೊಳಕತ್ತಿ, ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ? ಅಯ್ಯೋ ಅಮ್ಮ, ಎಕ್ಸಾಮ್ ಐತೆ ನಮ್ಮದು, ಅದಕ್ಕೆ ಭಾಳ ಓದೋದೈತಿ. ಅದಕ್ಕೆ ಮತ್ತೆ ಅಲ್ಲಿ ಬರೋದು ಕುಂಡ್ರೋದು, ನಾವೊಂದಿಟ್ಟು ಫೋನ್ ಹಿಡ್ಕೊಕೊಡ್ದು ಅಮ್ಮ ಏನಾರ ಅನ್ನೋದು ಎದಕ್ಕೆ ಬೇಕಾಗೈತಿ? ಅದಕ್ಕೆ ನಾನು ಇಲ್ಲೇ ಅದೇನಿ, ನನಗೆ ಅದು ತಲೆನೋವು ಬೇಡ ಅಂತೇಳಿ. ಆಕೆ ವಯಸ್ಸಾಗೈತಲ್ಲ ಹಂಗೆ ಅಂತಿರ್ತಾಳೆ, ಆಕೆ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಏನಿನ್ನ ನಮ್ದು ಬಾನೆತನ ಅಷ್ಟು ಮಾಡಿರ ಮುಗೀತು, ಮತ್ತೆ ಹೊಕ್ಕಳಲ್ಲ. ಬೇಕಾದ್ರೆ ಮಗಳ ಮನೆಗೆ ಇರವಾಳ. ನಾನು ಕರ್ಕೊಂಬನ್ನಿ, ನನಗೆ ನಿನಗನ ತಂದಿಡಕತ್ತಾಳ ನಮ್ಮವ್ವ. ಹ್ಞೂ ಬೇಕುಂಡ್ರೆ ಎಷ್ಟು ನಿಂತು ಮಾತಾಡ್ತಿ ಅಲ್ಲವ. ನಾನು ಎಷ್ಟು ಹೇಳೋದು ಆಕಿಗೆ? ಆಕೆ ಏನಾರ ಮಾಡುವಳು, ಶಾಲ್ಯಾಗ ಓದೋದಿರ್ತೈತಿ, ಹುಡುಗರ್ನ ಏನಾರ ಪ್ರಶ್ನೆ ಕೂತ್ರ ಕೇಳ್ತಿರ್ತಾಳೆ, ಮತ್ತು ಬುಕ್ಗಳ್ದಾಗ ಏನಾರ ಬರ್ದದ್ದು ಕೇಳ್ತಿರ್ತಾಳೆ, ಮಾಡ್ತಿರ್ತಾಳೆ. ನಿಂಗೆ ಎದಕ್ಕೆ ಬೇಕು ಬೇ ಸುಮ್ಮನೆ ಇರಂದ್ರೆ ಮರೇ ನೀ ಮಾತಾಡೋದು ಕದ್ ಕೇಳಿಸ್ಕೋದು, ಬಂದು ನನಗೆ ಹೇಳೋದು. ನನಗೆ ನಿನ್ನ ಮ್ಯಾಲೆ ಸಿಟ್ಟು ಬಂದು ನಿನ್ನ ನೋಡಾಕೆ ಬರೋದು, ನೋಡಿದ್ರೆ ಆಮೇಲೆ ಏನಿಲ್ಲ, ಆಮೇಲೆ ಹಿಂದಗಡೆ ಇದನ್ನು ಮಾಡೋದು. ಹಿಂಗೆ ಮಾಡಿ ನನಗೆ ನಿನಗೆ ತಲೆ ಇದು ಕೆಡಿಸಿ ಉಗ್ಯಾಕತ್ತಾಳ. ಅದಕ್ಕೆ ಸುಮ್ಮಾಗೇನು ಮತ್ತೆ ಏನು ಮಾಡೋದು, ನಮ್ಮದು ಬಾನೆತನ ಅದು ಇದು ಅಂತ ಐತಲ್ಲ, ನಾಳೆ ಎಲ್ಲ ನಿಗ್ರ ಆಗ್ಬಾರ್ದು. ಮತ್ತು ಇನ್ನೇನ್ರ ನಾವು ಕಿಟಿ ಕಿಟಿ ಹಚ್ಚಾಕತ್ತಂದ್ರೆ ಹೋಗಿಬಿಡ್ತಾಳೆ. ಮೊದ್ಲು ಆಕಿಗೆ ಇಲ್ಲಿ ಜೀವ ಗಮನಿಸ್ತಿರೋದಿಲ್ಲ. ಆಕಿ ಅಲ್ಲೇ ಇಲ್ಲೇ ಅಡ್ಡಾಡ್ಕೊಂತ ಹೋದಾಕಿ ಅಲ್ಲಿ ಹಳ್ಳ್ಯಾಗ, ಇಲ್ಲಿ ಒಂದೇ ಕಡೆ ಕುಂಡ್ರದಂದ್ರೆ ಆಕಿ ಜೀವ ಗಮನಿಸ್ತಿರೋದಿಲ್ಲ. ಮತ್ತಿನ್ನು ನಾವೇನ್ರ ಕಿಟಿ ಕಿಟಿ ಹಚ್ಚಿದಂದ್ರೆ ಹೊಕ್ಕನ ನಿಂತ್ರೆ ಏನು ಮಾಡೋದು? ಅದಕ್ಕೆ ಸುಮ್ಮನೆ ಇರೋದು. ಹೌದು ಬೇ, ಈ ವಯಸ್ಸಾದವ್ರು ಇದ್ರಂದ್ರೆ ಭಾಳ ತಲೆ ತಿಂತಾರಲ್ಲ ಬೇ, ತಲೆ ಬ್ಯಾನಿ ಹಿಡಿಸ್ಬಿಡ್ತಾರತ್ತ. ಆತ, ನಂದು ಓದ್ಕೋದು ಭಾಳ ಐತೆವ, ಓದ್ಕೋತೇನೆ. ನನಗೆ ಒಂದು ಗ್ಲಾಸ್ ಬಿಸಿ ಬಿಸಿ ಹಾಲು ಕಾಸಿ ಕೊಟ್ಬಿಡಿ ಸಾಕು. ಈಗೇನು ಊಟ ಬೇಡ, ಊಟ ಮಾಡಕತ್ರ ದಪ್ಪ ಆಗಾಕತ್ತೇನೆ, ಅದಕ್ಕೆ ನಾ ಏನು ಡಯಟ್ ಮಾಡ್ತೇನೆ. ನಂಗೊಂದು ಬಿಸಿ ಬಿಸಿ ಹಾಲು ಕೊಟ್ಬಿಡು, ಕುಡ್ದು ಮಲ್ಕೋತೇನೆ. ಹೋಗ ಚುಡು ಅಲ್ಲ, ಡಯಟ್ ಮಾಡತ್ತಾನಂತ, ಡಯಟ್ ಅಂತ ಅದ ಏನು ಡಯಟ್ ಅದು? ಅದನ್ನೇನು ಮಾಡೋದು ಊಟ ಬಿಟ್ಟ? ಬೇಡ, ಚಪಾತಿ ಮಾಡಿಕೊಡ್ತಾನೋ, ಮಡಿಕೆ ಕಾಳು ಪಲ್ಯ ಮಾಡ್ತಾನೋ, ಆರೋಗ್ಯಕ್ಕೆ ಭಾಳ ಒಳ್ಳೇದು, ಅದನ್ನು ತಿನ್ನು. ಅನ್ನ ಉಣ್ಬೇಡ, ಅನ್ನ ಉಂಡ್ರೆ ಹೊಟ್ಟೆ ಬರತೈತೆ. ಹ್ಞೂ, ಅಷ್ಟು ಮಾಡು. ಹ್ಞೂ ಆಯ್ತು ಬೇ. ಯವ್ವ, ಈಗ ನಿಂಗೆ ಆರಾಗ ಬಿದ್ದಂಗೆ ಆತಲ್ಲ ಬೇ? ಹ್ಞೂನವ್ವ, ಆರಾಗ ಬಿತ್ತು. ಇನ್ನು 4 ತಿಂಗಳು ನೋಡವ್ವ. 6 4 ಯಾಕೆ 3 ತಿಂಗಳು, 7 8 9, 9 ತಿಂಗಳು. ಒಬ್ಬೊಬ್ಬರಿಗೆ ದಿನ ಹೊಕ್ಕವ, ಒಬ್ಬೊಬ್ಬರಿಗೆ ದಿನ ಹೋಗೋದಿಲ್ಲ. ನಿನ್ನ ಹೊಟ್ಟೆಲೆ ಇದ್ದಾಗ 8 ತಿಂಗಳು ಮುಗ್ಯಾನ ಅಂದ್ರೆ ಡಿಲಿವರಿ ಆಗಿಬಿಟ್ಟಿತ್ತು ನಂಗೆ. ಅಂದ್ರೆ 8 ತಿಂಗಳು ಮುಗಿಬಿಡ್ದ ಮುಗಿದು 9ರಾಗ ಬಿದ್ದೈತೆ ಬಿದ್ದೈತೆ ಅನ್ನೋ ಡಿಲಿವರಿ ಆಗಿತ್ತ. ನೋಡ್ಬೇಕು ಇದು ಹೆಂಗೆ ಆಕತ್ತು. ಆದ್ರೆ ನಿನ್ನ ಹೊಟ್ಟೆಲಿ ಇದ್ದಾಗ ಭಾಳ ಇದಾಗಿತ್ತೇವ ನಂಗೆ, ಬಣ್ಣ ಬೆಳ್ಳಗೆ ಬಂದಿತ್ತು. ಈಗ ಯಾಕೋ ಮುಖ ಎಲ್ಲ ಕಪ್ಪು ಹೊಡ್ಯಾಕತ್ತೈತಿ. ಏನೋ ಏನು ನನಗೂ ಗೊತ್ತಾಗತ್ತು. ನೋಡೋದು, ದೇವ್ರ ಮೇಲೆ ಬರ ಹಾಕೇನಿ, ಇದೊಂದು ಗಂಡ ಆತಂದ್ರೆ ಎಲ್ಲ ಚಲೋ ಆಕತಿ. ಹ್ಞೂ ಬೇ, ನನಗಂತೂ ತಮ್ಮನ ಬೇಕು. ತಂಗಿ ಆದ್ರೆ ಕಾಂಪಿಟೇಷನ್ ಮೇಲೆ ನನಗೆ ಇದನ್ನು ಬೇಕು ನನಗೆ ಇದನ್ನು ಬೇಕು ಅಂತಾರ. ಬೇಡ ಬೇಡ, ನಂಗೆ ತಮ್ಮನ ಇರಲಿ. ತಮ್ಮನೋ ತಂಗಿನೋ ದೇವ್ರು ಕೊಟ್ಟದ್ದು ಆಕತಿ. ನನಗರ ಕುಂತ್ರ ನಿಂತ್ರನ ಇದಾವ, ಮನೆ ಕೆಲಸದವರೆಲ್ಲ ಇದ್ದು ನನಗೆ ನಿಗ್ರಾಕೈತಿ. ಆ ತಗೋಬಿ, ನಾನು ಓದ್ಕೋತೀನಿ, ನೀ ಹೋಗ್ಬೇ. ಹ್ಞೂ ಹಾಂ, ಹಲೋ ತರುಣ್. ಹ್ಞೂ, ನಮ್ಮಮ್ಮ ಬಂದಿದ್ಲಲ್ಲ, ಬಾಗ್ಲ ಸಪ್ಪಾಗೋಷ್ಟು ಫೋನ್ ಬುಕ್ ತಳಗಿಟ್ಕೊಂಡು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೆ. ಇಲ್ಲಂದಿದ್ರೆ ಅಯ್ಯೋ ದೇವ್ರೆ, ನಮ್ಮಮ್ಮನ ಹ್ಞೂ ನಮ್ಮ ಅಜ್ಜಿ ಹೇಳೋಕೆ ಮಾತುಗಳು ಕೇಳಿ ನನ್ನ ಮೇಲೆ ಸ್ವಲ್ಪ ಅನುಮಾನ ಬರಾಕತ್ತೈತಿ. ಮತ್ತು ಏನಾದರೂ ಫೋನ್ ಹಿಡ್ಕೊಂಡು ಕೂತಿದ್ನಿ ಅಂದ್ರೆ ಇನ್ನೂ ಅನುಮಾನ ಬರ್ತಿತ್ತು. ಸುಳ್ಳೆ ಬುಕ್ಕಿನ ಯಾವ ಮಾಡ್ಕೊಂಡು ಕೂತೇನಿ. ಸರಿ, ನಾಳೆ ಎಲ್ಲಿ ಮೀಟ್ ಆಗೋಣ?
ಜ್ಯೋತಿ, ನಾನು ನಿನ್ಗೆ ಹೇಳ್ತೀನಿ, ಅದು ಹಾಂ ಸುಳ್ಳು ಅಲ್ಲಿ ಇಲ್ಲಿ ಯಾಕೆ, ನಾವು ಮಾಮೂಲಿ ಸಿಗೋ ಜಾಗದಲ್ಲೇ ಸಿಗೋಣಲ್ಲ. ಹ್ಞೂ, ಏನಂತೀಯ?
ಎಷ್ಟು ದಿನ ಅಂತ ಹಿಂಗೆ ಇರೋದು? ನನಗಂತೂ ಸಾಕಾಗೋಗೈತಿ. ಮನೇಲಿ ಒಪ್ಸಿ ಮದುವೆ ಆದ್ರಾಯ್ತು, ಏನಂತೀಯ?
ಹ್ಞೂ ಹ್ಞೂ ಆಯಿತು, ಮಾತಾಡೋಣಂತ. ನಾನು ನಮ್ಮ ಮನೇಲಿ ಮಾತಾಡ್ತೀನಿ, ನೀನು ಮಾತಾಡು.
ಹ್ಞೂ ಸರಿ ಆಯಿತು. ಮತ್ತೆ ಮುದುಕಿ ನೋಡಿದ್ಲಂದ್ರೆ ಮತ್ತೆ ನಮ್ಮ ಅಮ್ಮನಿಗೆ ಹೋಗಿ ಚುಸ್ತಾಳೆ. ನಾನು ಇಡ್ಲಾ?
ಯಾಕೆ ಇಷ್ಟು ಬೇಗ ಇಡ್ತಿದ್ಯಾ?
ಇಲ್ಲ, ನಿದ್ದೆ ಬರ್ತಿದೆ, ಮಲ್ಕೋತೀನಿ. ಯಾಕೋ ಕುಂತು ಕುಂತು ಫೋನಲ್ಲಿ ಬರೇ ವಾಟ್ಸಪ್ ಮೆಸೇಜ್ ಮಾಡ್ದೆ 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 ಹಂಗಾಗಿ ನಂಗೆ ನಿದ್ದೆನೇ ಬರಾಕತ್ತಿಲ್ಲ. ಈಗಂತೂ ಹೋಗಿ ಕಪ್ಪ ಮಕ್ಕೊಂಬಿಡ್ತೀನಿ. ಹ್ಞೂ.
ಹಾಗಾದ್ರೆ ಈಗ ಮೆಸೇಜ್ ಹಾಕಲ್ಲ ನೀನು, ನಿದ್ದೆ ಮಾಡ್ತೀಯ?
ಹ್ಞೂ, ಮಾತಾಡಿದಲ್ಲ ಇಷ್ಟೊತ್ತನ, ಇನ್ನೇನು ಮೆಸೇಜ್ ಹಾಕಲಿ? ಆಯ್ತು ತಗೋ, ಮತ್ತೆ ನಾನು ನಾಳೆ ನಿನಗೆ ಕಾಲ್ ಮಾಡ್ತೀನಿ. ಇಡ್ಲಾ?
ಹ್ಞೂ ಸರಿ.
ಸಂಜು, ಇಲ್ಲಿಗೆ ಯಾಕೆ ಕರ್ಕೊಂಬಂದೆ?
ಫಸ್ಟು ಮದುವೆ ಆಗಿ ಮನೆಗೆ ಹೋಗ್ಬಿಟ್ಟಿದ್ದೀವಿ, ದೇವಸ್ಥಾನಕ್ಕೆ ಬಂದಿಲ್ಲ. ಅದರಲ್ಲಿ ನನ್ನ ತಾಯಿ ಕನ್ನಮ್ಮ ದೇವಿಗೆ ನಮಸ್ಕಾರ ಮಾಡಿ ಹೋದ್ರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ. ಬಾ, ಆಶೀರ್ವಾದ, ದೇವರ ಆಶೀರ್ವಾದ ತಗೊಂಡು ಮನೆಗೆ ಹೋಗೋಣ. ಏನೇ ಇದ್ರೂ ತಾಯಿ ಎಲ್ಲ ನಿವಾರಣೆ ಮಾಡ್ತಾಳೆ.
ಹೌದಾ, ಸರಿ ಆಯಿತು ರೀ.
ಹ್ಞೂ, ದೇವರ ಆಶೀರ್ವಾದ ತಗೊಂಡು ಹೋಗೋಣ ನಡಿ.
ಆದರೂ ಅತ್ತೆ ಈ ದೇವ್ರ ಬಗ್ಗೆ ಭಾಳ ಹೇಳ್ತಿರ್ತಾರೆ, ಭಾಳ ಸತ್ಯ ಐತಲ್ರಿ?
ಹ್ಞೂ, ಭಾಳ ಸತ್ಯ ಐತಿ, ಭಾಳ ಪವರ್ಫುಲ್ ದೇವ್ರಿದು ಗೊತ್ತಾ? ನಿನಗಿನ್ನೂ ಗೊತ್ತಿಲ್ಲ, ಇನ್ಮೇಲಿಂದ ನಮ್ಮ ಮನೆಗೆ ಬಂದಿದೆಯಲ್ಲ ನಿನಗೆಲ್ಲ ಗೊತ್ತಾಗತ್ತೆ ಬಾ. ಇದು ದೇವ್ರು ಅಷ್ಟು ಸತ್ಯ ಐತಿ, ಇಲ್ಲಿ ಹೋಗೋಕತ್ರ ಎಲ್ಲ ಒಳ್ಳೇದೇ ಆಗುತ್ತೆ.
ಹ್ಞೂ, ನನಗೂ ಹೇಳಿದ್ದಾರೆ. ಕೆಲವೊಂದು ಸಲ ನಾನು ನೋಡಿದ್ದೀನಿ ಇದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೆ ನನ್ನ ಅತ್ತೆ ಹೇಳಿದ ಮೇಲೆ. ಹಾಂ, ಚಲೋ ಐತೆ. ಕೊಲ್ಲಾಪುರಿಂದ ಇಲ್ಲಿ ಬಂದು ತಾಯಿ ನೆಲೆಸಿದ್ದು ಅಂತ ಏನೋ ಐತೆ, ನಾನು ನೋಡಿದ್ದೀನಿ. ಹ್ಞೂ, ಗೊತ್ತು ನನಗೂ.
ಹೌದಾ? ನಾನು ಸರ್ಚ್ ಮಾಡಿ ನೋಡಿಲ್ಲ ನೋಡು. ಯಾಕಂದ್ರೆ ಇಲ್ಲೇ ಬರ್ತೀವಲ್ಲ, ಇಲ್ಲೇ ಅದೇ ದೇವ್ರು ಇಲ್ಲೇ ಇರುತ್ತಂತ ನಾನು ಸರ್ಚ್ ಮಾಡೋಕೆ ಹೋಗಿಲ್ಲ. ನೀನು ಹೇಳಿದ ತಕ್ಷಣ ನೋಡೋ ಕ್ಯೂರಿಯಾಸಿಟಿಗೆ ಸರ್ಚ್ ಮಾಡಿದ್ಯಾ, ಅದೆಲ್ಲ ಗೊತ್ತಾಗೈತಿ. ಸರಿ ಸರಿ ನಡಿ, ಮಳೆ ಬರೋ ಹೊತ್ತಾಯಿತು, ಹೋಗೋಣ.
ಹ್ಞೂ, ಆದರೂ ನನಗೆ ಮನೆಗೆ ಹೋಗೋಕ್ಕೆ ಭಯ. ಅಲ್ಲಿ ಹೋದ್ಮೇಲೆ ಅಪ್ಪ ಏನಂತಾರೋ, ಏನು ಮಾತಾಡ್ತಾರೋ, ನಿನಗೇನಂತಾರೋ, ನಿನಗೇನಾರ ಅವಮಾನ ಮಾಡ್ತಾರೋ ಅನ್ನೋದೇ ನನಗೆ ಭಯ ಸಂಜು.
ಏನೂ ಅನ್ನಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಹೋಗೋಣ. ಅವ್ರು ಯಾಕೆ ಏನಂತಾರೆ? ಅವ್ರು ಏನಾದರೂ ಅನ್ನೋ ಹಂಗಾಗಿದ್ರೆ ನಾನು ಕರೆಸ್ತಿರ್ಕಿನೇ ಇಲ್ಲ. ಅವ್ರೇನೋ ಮಾತಾಡೋಕೆ ಕರೆಯತ್ತಿರ್ಬೇಕು, ಇಲ್ಲ ಮದುವೆ ವಿಷಯ ಹೇಳೋಕೆ ಕರೆಯತ್ತಿರ್ಬೇಕು, ಇಲ್ಲ ಅಂದರೆ ನಾವಿಬ್ಬರೂ ಹಿಂಗೆ ಹೇಳ್ದೆ ಕೇಳ್ದೆ ಹೋಗಿದ್ದಕ್ಕೆ ಸ್ವಲ್ಪ ಬೈಯಾಕೆ ಕರೆಯತ್ತಿರ್ಬೇಕು ಅಷ್ಟೆ. ಅದು ಬಿಟ್ಟರೆ ಬೇರೆ ಏನೈತಿ? ಹ್ಞೂ, ನೋಡೋಣ ಅಲ್ಲೇ ಹೋಗಿ ಏನಂತಾರೆ ಏನೋ ಆಮೇಲೆ ನೋಡೋಣ. ಹ್ಞೂ.
ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಅನು ಕಲೆಕ್ಷನ್ ಸ್ಯಾರೀಸ್ಗೆ ಸ್ವಾಗತ. ಲಾಸ್ಟಲ್ಲಿ ಈ ಥರ ವಿಡಿಯೋ ಹಾಕ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಇನ್ನು ಮುಂದೆ ಲಾಸ್ಟಲ್ಲಿ ನನ್ನ ಸೀರೆಗಳ ಬಗ್ಗೆ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಅದು ಯಾವ್ದಾದ್ರು ಸೀರೆ ಇಷ್ಟ ಆದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ, ಕಮೆಂಟ್ ಒಳಗೆ ನಾನು ಪಿನ್ ಮಾಡಿರ್ತೀನಿ. ನೀವು ಹೋಗಿ ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರಂದ್ರೆ ನಿಮ್ಗೆ ಯಾವ ಸೀರೆ ಬೇಕೋ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೋಡಿರಿ. ಇದು ರಾಯಲ್ ಬ್ಲೂ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿರಿ. ಬಾರ್ಡರ್ ನೋಡಿರಿ, ಸಿಲ್ವರ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ, ಮಸ್ತ್ ಐತಿ ಕಾಂಬಿನೇಷನ್, ಚಲೋ ಐತಿ. ಅಂದ್ರೆ ನೀಲಿ ಬಣ್ಣದ್ದು ಸಾಡಿ ಮಾತ್ರ ಸಖತ್ತಾಗೈತಿ. ಈ ಥರದ್ದು ನಾನು ಗೌರಿ ಗಣೇಶ ಹಬ್ಬಕ್ಕೆ ಆಫರ್ ಇಟ್ಟಿದ್ದೀನಿ. ಇದಕ್ಕೆ ವೈಟ್ ಕಲರ್ ವರ್ಕಿಂಗ್ ಬ್ಲೌಸು ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆನೂ ಒಂದು ಬ್ಲೌಸ್ ಇರುತ್ತೆ, ಮ್ಯಾಚಿಂಗ್ ಬ್ಲೌಸು. ಮತ್ತು ನಾನು ಬ್ಲೌಸ್ ವೈಟ್ ಕಲರ್ ಬ್ಲೌಸನ್ನು ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಇದು ನೋಡಿರಿ, ಗ್ರೀನ್ ಐತೆ, ಪ್ಯಾರೆಟ್ ಗ್ರೀನ್, ಅಂದರೆ ಬಾಟಲ್ ಗ್ರೀನು ಪ್ಯಾರೆಟ್ ಗ್ರೀನು ಅಂತಾರಲ್ಲ ಹಾಗೆ. ಮೇಲ್ಗಡೆ ನಡದ ಹತ್ರ ಸಿಗಿಸ್ಕೊಳಕ್ಕೆ ಒಂದೇ ಥರ ಬಾರ್ಡ್ರ್ ಐತಿ. ತಳಗ ಮಾತ್ರ ಡಬಲ್ ಬಾರ್ಡ್ರ್ ಇಟ್ಟಿದ್ದಾರೆ, ಮಸ್ತ್ ಐತಿ. ಗೋಲ್ಡನ್ ಕಲರ್ ಶೇಡ್ ಕೊಟ್ಟಿದ್ದಾರೆ ಇದಕ್ಕೆ, ಇದನ್ನು ಚೆನ್ನಾಗೈತಿ. ಇದು ನೋಡಿರಿ ಇನ್ನೊಂದು ರಾಯಲ್ ಬ್ಲೂ. ಇದು ನೋಡಿರಿ ಬಾರ್ಡ್ರ್ ಮಾತ್ರ ಈ ಥರದ್ದು ಚೇಂಜ್ ಐತಿ. ಎರಡು ಥರ ಬಾರ್ಡರ್ ತೊಗೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆದರೆ ಯಾವ ಬಾರ್ಡ್ರದ್ದು ಸೀರೆ ಬೇಕೋ ಅದನ್ನು ಬೈ ಮಾಡ್ಬೋದು. ನೋಡಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ವಾಟ್ಸಪ್ ಮಾಡಿದ್ರಂದ್ರೆ ನಿಮಗೆ ಈ ಸೀರೆ ನಾನು ನೋಡಿರಿ ಈ ಥರ ವೈಟ್ ಕಲರ್ ಬ್ಲೌಸು ನಿಮ್ಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ ಇದ್ರ ಜೊತೆ. ನನ್ನ ಕಡೆ ಬ್ಲೂ ಜಾಸ್ತಿ ಇದಾವೆ ಕಲರ್ಸು, ಅಂದರೆ ಎಲ್ಲರೂ ಬ್ಲೂನ ಜಾಸ್ತಿ ಆರ್ಡರ್ ಮಾಡಾಕತ್ತಾರ. ಈ ಸೀರೆ ತೊಗೊಂಡು ಬಂದ ತಕ್ಷಣ ಈಗ 4-5 ಸೀರೆ ಸೇಲ್ ಆದವು. ಹಾಗೆ ಒಂದು 5-6 ಜನನೂ ಸೀರೆ ಇಲ್ಲೇ ನಮ್ಮ ಏರಿಯಾದಲ್ಲೇ ತೊಗೊಂಡ್ರು. ಸೊ ಸೂಪರಾಗಿದ್ದಾವೆ ನೋಡಿರಿ. ಇದು ಪಿಂಕ್ ಕಲರ್ ಐತಿ, ಇದಕ್ಕೆ ಈ ಥರ ಬಾರ್ಡ್ರ್ ಬಂದೈತಿ. ಇದಕ್ಕೆ ಗೋಲ್ಡನ್ ಶೇಡ್ ಬಾರ್ಡ್ರ್ ಕೊಟ್ಟಿದ್ದಾರೆ, ಸಖತ್ತಾಗೈತೆ. ಸಾಡಿ ಮಾತ್ರ ಬೆಣ್ಣೆ ಥರ ಮೆತ್ತಗಿದಾವೆ, ಉಟ್ರೆ ವಜ್ಜೆ ಆಗಲ್ಲ, ಆ ಥರ ಇದಾವೆ. ಕ್ವಾಲಿಟಿ ಮಾತ್ರ ಸೂಪರಾಗೈತಿ. ಕ್ವಾಲಿಟಿ ಬಗ್ಗೆ ಮಾತಾಡೋಗೆ ಇಲ್ಲ. ಎಲ್ಲಕ್ಕೂ ಒಂದೊಂದು ಬ್ಲೌಸು ಫ್ರೀ ಇಟ್ಟಿದ್ದೀನಿ ಗೌರಿ ಗಣೇಶ ಹಬ್ಬಕ್ಕೆ. ಹೊಸದಾಗಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಏನಾದರೂ ಆಫರ್ ಇಡಬೇಕು ಅಂತೇಳಿ ನಾನು 150 ಬ್ಲೌಸನ್ನ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಯಾರಿಗೆಲ್ಲ ಬೇಕಂತೀರಲ್ಲ, ಬೇರೆಯವ್ರ ಕಡೆ ಆದರೆ 150 ಆ ಬ್ಲೌಸಿಗೆ ತೊಗೋತಾರೆ, ಎಲ್ಲ ಕೂಡಿಸಿ 1200 ರೂಪಾಯಿ ಪ್ರೈಸ್ ಇಟ್ಟಿರ್ತಾರೆ ಸೀರೆದು. ಆದರೆ ನಾನು ಹಾಗಲ್ಲ, 50 ರೂಪಾಯಿ ಕಮ್ಮಿನೇ ನಂದು ಎಲ್ಲ ಕಡೆಯಿಂದ ಫಸ್ಟ್ ಅಂತ. ಇದು ನೋಡಿ ರೆಡ್ ಕಲರ್ ಸಾಡಿ ಐತಿ. ಇದ್ರದ್ದು ಪಲ್ಲು ಯಾವ ಥರ ಬರುತ್ತೆ ನಾನು ನಿಮ್ಗೆ ಬಿಚ್ಚಿ ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಜಾಸ್ತಿ ಬಿಚ್ಚಕ್ಕೆ ಹೋಗಲ್ಲ, ಯಾಕಂದ್ರೆ ಅದೇ ಥರ ಮಡ್ಕೆ ನಮಗೆ ಮಡ್ಚಕ್ಕೆ ಬರೋದಿಲ್ಲ, ಹಂಗಾಗಿ ಜಾಸ್ತಿ ಓಪನ್ ಮಾಡೋಂಗಿಲ್ಲ. ನಮಗೆ ಎಷ್ಟು ಆಗುತ್ತೋ ಅಷ್ಟು ಓಪನ್ ಮಾಡಿ ತೋರಿಸ್ತೀನಿ. ಕಾಂಬಿನೇಷನ್ ಮಾತ್ರ ಸಖತ್ತಾಗಿದಾವೆ ಸಾಡಿವು, ಮಸ್ತ್ ಅದಾವ, ಮೆತ್ತಗೆ. ಅಷ್ಟು ದಪ್ಪ ಇದ್ದವರು ಉಟ್ರೆ ಅದು ಅಷ್ಟು ದಪ್ಪ ಅನ್ಸಲ್ಲ, ಹಂಗೆ ಕ್ವಾಲಿಟಿ ಸೂಪರಾಗದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ನಾನು ವಾಟ್ಸಪ್ ನಂಬರ್ ಕಾಣ್ತಾ ಇದ್ದಿಲ್ಲ ಸ್ಕ್ರೀನ್ ಮೇಲೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ಸಾಕು, ನಾನು ನಿಮಗೆ ಸೀರೆನ ಕಳಿಸ್ಕೊಡ್ತೀನಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೀರೆ ಏನಾದರೂ ಡ್ಯಾಮೇಜ್ ಇದ್ದರೆ ಸೀರೆ ನೀವು ಓಪನ್ ಮಾಡುವಾಗ ವೀಡಿಯೋ ಮಾಡಿ ಅದನ್ನು ನಮ್ಗೆ ಸೆಂಡ್ ಮಾಡಬೇಕು, ಡ್ಯಾಮೇಜ್ ಇದ್ದರಷ್ಟೇ. ಇಲ್ದಿದ್ರೆ ಸೀರೆ ಎಕ್ಸ್ಚೇಂಜ್ ಇರುತ್ತೆ, ಡ್ಯಾಮೇಜ್ ಇದ್ದರೆ. ಇಲ್ದಿದ್ರೆ ಇಲ್ಲ, ದುಡ್ಡು ವಾಪಸ್ ಸಿಗೋಂಗಿಲ್ಲ, ಮೊದಲೇ ಹೇಳ್ಬಿಡ್ತಾ ಇದ್ದೀನಿ. ಹಾಗೆ ನಿಮಗೆ ಈ ಸೀರೆ ಬೇಕು ಅಂತಂದರೆ ನೋಡಿರಿ, ಸ್ಕ್ರೀನ್ಶಾಟ್ ಹೊಡೆದು ನಂಗೆ ಇದು ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರ್ತೈತಿ, ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಬೇಕು ಅಂತಂದರೆ ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ, ಯಾಕಂತಂದರೆ ಎಲ್ಲ ಇಲ್ಲೇ ಏರಿಯಾದಲ್ಲೇ ಬೇಗ ಬೇಗ ಖಾಲಿ ಆಗತ್ತವ. ಮತ್ತು ನಾನು ರೀಸ್ಟಾಕ್ ಮಾಡಿಸ್ಬೇಕೀಗ. ಅಲ್ಲಿವರೆಗೂ ನಿಮ್ಗೆ ಈಗ ಯಾವ ಕಲರ್ಸ್ ಬೇಕೋ ನೋಡಿ ಬುಕ್ ಮಾಡಿ.